ಈ ನೆಲದ ಗಂಡು ಕಲೆ ಎಂದೇ ಹೆಸರು ಮಾಡಿರೋ ಡೊಳ್ಳು ಕುಣಿತ ಅರಬ್ಬರ ನಾಡಲ್ಲಿ ಅಬ್ಬರಿಸಿತ್ತು. ಅದು ಜಾನಪದ ಪರಿಷತ್ತಿನ ವಿಶೇಷ ಮುತುವರ್ಜಿಯಿಂದ ದೇಶದ ಎಲ್ಲೆ ಮೀರಿ ದುಬೈ ಅಂಗಳದಲ್ಲಿ ಡೊಳ್ಳು ಸದ್ದಿಗೆ ಪ್ರೇಕ್ಷಕರ ಮನತುಂಬಿ ಬಂದಿತ್ತು. ಸಾಗರ ತಾಲೂಕಿನ ಗೌತಮಪುರ ಡೊಳ್ಳು ಕುಣಿತ ಕಲಾವಿದರು ದುಬೈನಲ್ಲಿ ನಡೆದ ಅಂತಾರಾಷ್ಟ್ರೀಯ ಜಾನಪದ ಉತ್ಸವದಲ್ಲಿ ಹೆಜ್ಜೆ ಹಾಕಿ ಸಾಧನೆ ಪ್ರದರ್ಶಿಸಿದರು. ಕರ್ನಾಟಕ ಜಾನಪದ ಪರಿಷತ್ತಿನ ಯುಎಇ ಘಟಕದ ವತಿಯಿಂದ ಆಯೋಜಿಸಲಾಗಿದ್ದ ಜಾನಪದ ಉತ್ಸವದಲ್ಲಿ ಗೌತಮಪುರದ ಗೌತಮೇಶ್ವರ ಯುವಕ ಡೊಳ್ಳಿನ ಸಂಘದ ಕಲಾವಿದರಾದ ಬೆಳ್ಳಿಯಪ್ಪ, ಬಂಗಾರಪ್ಪ ದಾಸನ್, ಪ್ರಕಾಶ ಹುಗಳಮಕ್ಕಿ, ಮಧು ಭೂಜಪ್ಪನವರ ತಂಡ ಪಾಲ್ಗೊಂಡಿತ್ತು. ವೇದಿಕೆಯಲ್ಲಿ ಸಾಗರದ ಡೊಳ್ಳು ಕುಣಿತ ಸೇರಿದಂತೆ ರಾಜ್ಯದ ಹೆಸರಾಂತ ಕಲೆಗಳಾದ ಹುಲಿವೇಷ, ಟೆಕ್ಕೆ ಕುಣಿತ, ಕಂಕುಣಿತ ಹಾಗೂ ಭರತನಾಟ್ಯವನ್ನು ಪ್ರದರ್ಶಿಸಲಾಯಿತು. ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷ ಬೋರಲಿಂಗಯ್ಯ ಡೊಳ್ಳಿನ ತಂಡವನ್ನು ಸಮಾರಂಭಕ್ಕೆ ಆಹ್ವಾನಿಸಿದ್ದಲ್ಲದೆ ದುಬೈಗೆ ಕರೆದೊಯ್ದು ಕನ್ನಡ ನೆಲದ ಜನಪದ ಕಂಪನ್ನು ಪಸರಿಸುವ ಕಾರ್ಯ ಮಾಡಿದ್ದಾರೆ. ವಿಧಾನಸಭಾಧ್ಯಕ್ಷ UT Khader ಸಮಾರಂಭ ಉದ್ಘಾಟಿಸಿದರು. ನಾಡಿನ ಹಲವು ಗಣ್ಯರು ಪಾಲ್ಗೊಂಡಿದ್ದರು.
ಸಾಗರ ತಾಲೂಕಿನ ಶ್ರೀ ಗೌತಮೇಶ್ವರ ಡೊಳ್ಳಿನ ತಂಡವು ಗೌತಮಪುರ, ಇವರು ತಲೆತಲೆಮಾರುಗಳಿಂದಲೂ ಸಹ ತಮ್ಮ ಕಲೆಯನ್ನು ಬೆಳೆಸ್ತಾ ಕಲಿಯುತ್ತಾ ಬಂದಿದ್ದಾರೆ. ಈ ಒಂದು ಕಲೆಯನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಬೈನಲ್ಲಿ ನಡೆಯುವ ಜಾನಪದ ಉತ್ಸವಕ್ಕೆ ಕರ್ನಾಟಕ ಜಾನಪದ ಪರಿಷತ್ತು ಮತ್ತು UAE Dubai ಸಂಘಟಕರು ನಮ್ಮ ಈ ಕಲೆಯನ್ನು ಅಲ್ಲಿ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದ ಕಲೆಯನ್ನು ಬೆಳೆಸಲು ಸಹಕರಿಸಿದಂಥ ಇವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಕಲಾವಿದರಿಗೆ, ಡೊಳ್ಳಿನ ಕಲಾವಿದರಿಗೆ ಇದು ಸಂದ ಗೌರವ ಅಂತ ನಾವು ಭಾವಿಸಿದ್ದೇವೆ. ಇಂಥ ಕಲೆಯನ್ನು ಬೆಳೆಸಿ ಉಳಿಸಲು ಸಹಕರಿಸುವ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
ಸಾಗರದಲ್ಲಿ ಜೈ ಭುವನೇಶ್ವರಿ ಯುವಕ ಸಂಘದ ಗಣಪತಿ ವಿಸರ್ಜನೆ ವೇಳೆ ದೇವರಿಗೆ ಅವಮಾನಿಸುವ ಘಟನೆ ನಡೆದಿದ್ದರೆ, ಮತ್ತೊಂದೆಡೆ ಭದ್ರಾವತಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೆಲವರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಅಲ್ಲದೆ ಜಿಲ್ಲೆಯ ಹಲವೆಡೆ ತೀವ್ರ ಉದ್ವಿಗ್ನತೆ ಉಂಟಾಗಿದ್ದಲ್ಲದೆ ಪ್ರತಿಭಟನೆಗಳು ನಡೆಯುತ್ತಿವೆ. ಇದರ ಬೆನ್ನಲ್ಲೇ ಸಾಗರದಲ್ಲಿ ನಡೆಯಲಿರುವ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಡೆಯುವ ಉದ್ದೇಶದಿಂದ ಶಾರದಾಂಬಾ ದೇವಸ್ಥಾನದಲ್ಲಿ ಶಾಂತಿ ಸಭೆ ಆಯೋಜಿಸಲಾಗಿತ್ತು. ಎಸ್ಪಿ ಮಿಥುನ್ ಕುಮಾರ್, ಎಎಸ್ಪಿ ಬೆನಕಪ್ರಸಾದ್ ಮೊದಲಾದವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ಹಲವು ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯ ಹಂಚಿಕೊಂಡರು. ಸಭೆಯಲ್ಲಿ ಮಾತನಾಡಿದ ಹಿಂದೂ ಮುಖಂಡರು, ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ವೈಭವ ಇತರರಿಗೆ ಹಾಗೂ ಬೇರೆ ದೇಶದವರಿಗೆ ಮಾದರಿಯಾಗಬೇಕು. ನಮ್ಮ ದೇಶದ ಏಕತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ನಮ್ಮ ನಮ್ಮ ನಡುವೆ ಇರುವಂತಹ ಪ್ರೀತಿ ಸೌಹಾರ್ದತೆ ಹೀಗೆ ಉಳಿಬೇಕು. ನಾನು ವಿನಂತಿ ಮಾಡೋದಿಷ್ಟೇನೆಯ, ನಮ್ಮ ಹಬ್ಬಗಳು ಮುಗಿದಿದೆ ಒಂದು ದೊಡ್ಡ ಹಂತದಲ್ಲಿ, ಇನ್ನು ದಸರಾ ಇದೆ. ಹಾಗೇನೇ ನಾಳೆನೋ ನಾಡಿದ್ದವರು ತಮ್ಮ ಮೆರವಣಿಗೆ ಹಬ್ಬಗಳನ್ನ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಾಡ್ಲಿ, ಸಂತೋಷ ಮಾಡ್ಲಿ, ಖುಷಿಯಿಂದ ಮಾಡ್ಲಿ, ನಾವೆಲ್ಲ ಸಹಕಾರ ಕೊಡ್ತೇವೆ. ಅವರು ಕೂಡ ತಾವು ಏನು ಜವಾಬ್ದಾರಿಯನ್ನು ವಹಿಸಬೇಕಾಗಿದೆಯೋ ಸಾಗರ ಹೆಸರು ಕೆಡದೇ ಇರೋ ಹಾಗೆ ಆ ಜವಾಬ್ದಾರಿ ವಹಿಸಬೇಕು. ನಮ್ಮಿಂದ ಯಾವುದೇ ತೊಂದರೆ ಆಗೋದಿಲ್ಲ, ಭರವಸೆಯನ್ನು ಖಂಡಿತ ಕೊಡ್ತೀವಿ.
ಇತ್ತ ಮುಸ್ಲಿಂ ಮುಖಂಡರು ಮಾತನಾಡಿ, ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳಿದಾಗಲೇ ಖುಷಿಯಿಂದ ಇರಲು ಸಾಧ್ಯ. ಯಾರೋ ಒಂದಿಬ್ಬರು ಮಾಡುವ ತಪ್ಪನ್ನು ಇಡೀ ಸಮಾಜಕ್ಕೆ ಬಿಂಬಿಸುವುದು ಹಾಗೂ ಎಲ್ಲರನ್ನೂ ತಪ್ಪಿತಸ್ಥರಂತೆ ನೋಡುವುದು ಸರಿಯಲ್ಲ ಎಂದರು.
ನಮ್ಮ ಮತ್ತು ಹಿಂದೂ ಬಾಂಧವರ ಒಳಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ.
ಎಲ್ಲ ಹಬ್ಬಗಳು ನಾವು ಮತ್ತು ಹಿಂದೂ ಬಾಂಧವರು ಎಲ್ಲರೂ ಸೇರಿ ಹಬ್ಬಗಳು ಮಾಡ್ತೀವಿ. ಅದು ದಸರಾ ಇರ್ಬೋದು, ಗಣಪತಿ ಹಬ್ಬ ಇರ್ಬೋದು, ದೀಪಾವಳಿ ಹಬ್ಬ ಇರ್ಬೋದು. ಪ್ರತಿ ಒಂದು ಹಬ್ಬಕ್ಕೆ ನಮ್ಮ ಸಹಕಾರ ಅವರಿಗಿರತ್ತೆ, ನಮ್ಮ ಹಬ್ಬಕ್ಕೆ ಅವ್ರ ಸಹಕಾರ ನಮಗಿರತ್ತೆ. ಇದು ಒಂದು ಸಾಗರಕ್ಕೆ ಇತಿಹಾಸ ಇದೆ. ಈ ಇತಿಹಾಸದಲ್ಲಿ ಯಾರೋ ಒಂದು ಕಿಡಿಗೇಡಿಗಳು ಮತ್ತೆ ಪುನಃ ಪ್ರಾರಂಭ ಮಾಡಿದ್ದಾರೆ, ಅದು ನಾವು ಖಂಡಿಸ್ತೀವಿ ಅದಕ್ಕೆ.
ಬಳಿಕ ಮಾತನಾಡಿದ ಎಸ್ಪಿ ಮಿಥುನ್ ಕುಮಾರ್, ನಾವು ಯಾವತ್ತೂ ಮಾದರಿಯಾಗಬೇಕು. ಅಲ್ಲೇನೋ ತಪ್ಪಾಯಿತು, ಇಲ್ಲೇನೋ ತಪ್ಪಾಯಿತು ಅಂತ ಹೇಳೋ ಬದಲು ನಮ್ಮನ್ನು ನೋಡಿ 100 ಜನ ಕಲಿಯುವಂತಿರಬೇಕು ಎನ್ನುವ ಮನಸ್ಥಿತಿ ಬೆಳೆಸಿಕೊಳ್ಳಬೇಕಿದೆ. ನಾವು ಸಂಯಮ ಕಳೆದುಕೊಂಡ್ರೆ ತಪ್ಪು ಮಾಡುವವರಿಗೂ ನಮಗೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಹೀಗಾಗಿ ಸಾಗರದ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಯಾರಿಗಾದರೂ ಸಮಸ್ಯೆಗಳಿದ್ದಲ್ಲಿ ಪೊಲೀಸರ ಗಮನಕ್ಕೆ ತಂದರೆ ಖಂಡಿತ ಅದನ್ನು ಸರಿಪಡಿಸುವ ಕೆಲಸ ಮಾಡುತ್ತೇವೆ. ಈದ್ ಮಿಲಾದ್ ಮೆರವಣಿಗೆಗೆ ಸೂಕ್ತ ಬಂದೋಬಸ್ತ್ ಮಾಡಲು ಪೊಲೀಸರು ಸರ್ವ ರೀತಿಯಲ್ಲಿ ಸಜ್ಜಾಗಿದ್ದಾರೆ. ಅದೇ ರೀತಿ ಸಾರ್ವಜನಿಕರೂ ಸಹಕರಿಸಬೇಕು ಎಂದು ಎಸ್ಪಿ ಕೇಳಿಕೊಂಡರು.
ಇನ್ನೊಂದು ರೀತಿ ಏನೋ ಸಮಸ್ಯೆ ಮಾಡಬೇಕು ಯಾರೋ ಅಥವಾ ಸಮಸ್ಯೆ ಆಗಬಹುದು ಅಂತಂದು ಎಕ್ಸ್ಪೆಕ್ಟ್ ಮಾಡಿ ಅಥವಾ ಏನಾದರೂ ತರಲೆ ಮಾಡಲಿಕ್ಕೆ ಅಥವಾ ಸಮಸ್ಯೆ ಮಾಡಲಿಕ್ಕೆ ನೋಡ್ತು ಅಂದ್ರೆ, ಗಣಪತಿ ಮೆರವಣಿಗೆ ಆಗಿರ್ಬೋದು, ಈದ್ ಮಿಲಾದ್ ಮೆರವಣಿಗೆ ಆಗಿರಬಹುದು, ನಿರ್ದಾಕ್ಷಿಣ್ಯವಾಗಿ ಅಂಥವ್ರ ವಿರುದ್ಧ ಕ್ರಮ ತಗೊಳ್ತೀವಿ. ಅಥವಾ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಳ್ಳೋದು, ಸುಳ್ಳು ಸುದ್ದಿನ ಹಬ್ಸೋದು, ಈ ರೀತಿ ಮಾಡಿದ್ರು ಕೂಡ definitely will be taking very strict action. ಅದ್ರ ಜೊತೆಗೆ ಮೊನ್ನೆ ಆ ಇನ್ಸಿಡೆಂಟ್ ಗೊತ್ತಾದಾಗಲೂ ಕೂಡ ಸಾಕಷ್ಟು ಸಾರ್ವಜನಿಕರು, ಸಾಕಷ್ಟು ಮುಖಂಡರು, ಸುಧೀಂದ್ರ ಅವರು ನನ್ನ ಹತ್ರ ಬಂದು ಮಾತಾಡಿದ್ರು, ನಮ್ಮ ತಾಹಿರ್ ಮಾತಾಡಿದ್ರು, ಮತ್ತೆ ನಮ್ಮ ಶಾಕೀರ್ ಅವರ ತಂದೆ ಕೂಡ ಮಾತಾಡಿದ್ರು. ಅವ್ರ ಯಜಮಾನರ ಹೆಸರು ನನಗೆ ಗೊತ್ತಿಲ್ಲ, ಇಕ್ಬಾಲ್ ಸಾಬ್ ಅವರು ಕೂಡ ನನಗೆ ಮಾತಾಡಿದ್ರು. ಬಹಳ ಸಂಯಮದಿಂದ ತಾವೆಲ್ಲರೂ ಕೂಡ ವರ್ತಿಸಿದ್ದೀರಿ. ಅದಕ್ಕೋಸ್ಕರ ತಮಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಕಹಿ ಘಟನೆ ನಡೆದಾಗ ನಾವು ಸಂಯಮನ ಕಳ್ಕೋಬಾರ್ದು. ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದ್ರೆ ನಾವು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ, ನಾವು ಕಾನೂನಿನ ಪರ. ಯಾರು ಕಾನೂನಿನ ಬಾಹಿರವಾಗಿ ಅಥವಾ ಕಾನೂನೇತರ ಚಟುವಟಿಕೆಗಳನ್ನ ಮಾಡ್ತಾರೆ, ಸಮಾಜದಲ್ಲಿ ಅಶಾಂತಿನ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಂಥವರ ವಿರುದ್ಧ ನಾವಿರ್ತೀವಿ.
ಸುಳ್ಳು ಸುದ್ದಿ ಹರಡಿಸುವುದು, ಯಾವುದೇ ಅಹಿತಕರ ವಿಚಾರವನ್ನು ವೈರಲ್ ಮಾಡೋದನ್ನು ಇಲಾಖೆ ತಡೆಯಲು ತಯಾರಿ ಮಾಡಿಕೊಂಡಿದೆ. ಯಾರಾದರೂ ಸೌಹಾರ್ದತೆ ಕದಡಲು ಮುಂದಾದರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ಅಧಿಕಾರಿಗಳು ವಿವರಿಸಿದರು. ಒಟ್ಟಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ಪೊಲೀಸರ ಮೊದಲ ಆದ್ಯತೆಯಾಗಿದ್ದು, ಈ ನಿಟ್ಟಿನಲ್ಲಿ ಎಲ್ಲರ ವಿಶ್ವಾಸ ಪಡೆಯಲು ಸಕಲ ಸಿದ್ಧತೆ ಮಾಡಿಕೊಂಡಿದೆ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮ ಅಂಗಡಿ. ಹಿಂದೆ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಆಗಿರುವ ಹಾನಿಯ ಬಗ್ಗೆ ನೆರೆ ಪ್ರದೇಶಕ್ಕೆ ಹೋಗದ ಅಧಿಕಾರಿಗಳು ಸಮರ್ಪಕ ಮಾಹಿತಿಯನ್ನೇ ಪಡೆದಿಲ್ಲ. ಮುಖ್ಯಮಂತ್ರಿಯವರು ಇಲಾಖೆಯ ಸಭೆಯನ್ನೇ ಮಾಡಿಲ್ಲ. ಬೆಳೆ ಸಮೀಕ್ಷೆ ನಡೆದಿಲ್ಲ. ಹಾಗಿದ್ರೂ ಸರ್ಕಾರ ಪರಿಹಾರ ನಿಗದಿ ಮಾಡಿದ್ದು ಹೇಗೆ ಎಂದು ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಕುಮಾರ್ ಗಂಭೀರ ಪ್ರಶ್ನೆ ಎತ್ತಿದ್ದಾರೆ. ಸಾಗರದ ಕೆಳದಿ ಗ್ರಾಮದಲ್ಲಿ ಹಾನಿಗೊಳಗಾಗಿರೋ ತೋಟ ವೀಕ್ಷಿಸಿ ಬೆಳೆಗಾರರೊಂದಿಗೆ ಸಂವಾದ ನಡೆಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಅತಿಯಾದ ಮಳೆಯಿಂದ ಹಾಳಾಗಿರೋ 5,20,000 ಹೆಕ್ಟೇರ್ ಬೆಳೆಯಲ್ಲಿ 40,000ದಷ್ಟು ಬೆಳೆ ಅಡಿಕೆಯದ್ದಾಗಿದೆ. ಇದರ ಪರಿಹಾರಕ್ಕೆ ಸರ್ಕಾರ 550 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಹೇಗೆ ಲೆಕ್ಕ ಹಾಕಿದರೂ ಹೆಕ್ಟೇರ್ಗೆ 1,000 ರೂಪಾಯಿ ಬರುತ್ತೆ. ಇದನ್ನು ಎಕರೆಗೆ ಇಳಿಸಿದರೆ ಒಬ್ಬ ರೈತನಿಗೆ ನರೇಗಾ ದಿನಗೂಲಿಯಷ್ಟೇ ಲೆಕ್ಕದ ಹಣ ವರ್ಷಕ್ಕೆ ಸಂದಾಯವಾಗುತ್ತೆ. ಬಾಯಿ ಬಿಟ್ಟರೆ ತಾನೂ ರೈತ, ರೈತರ ಮಗ, ಕುರಿ ಕಾದಿದ್ದೇನೆ ಅಂತ ಹೇಳೋ ಸಿದ್ದರಾಮಯ್ಯನವರಿಂದ ಇಂಥದ್ದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಇದನ್ನು ತಕ್ಷಣ ಬದಲಾಯಿಸಬೇಕು ಎಂದು ಆಗ್ರಹಿಸಿದರು.
ಈಗ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ತನ್ನ ನಿರಂತರ ರೈತ ವಿರೋಧಿ ನೀತಿಯನ್ನು ಮತ್ತೊಮ್ಮೆ ಪ್ರಕಟಿಸಿದೆ ಅನ್ನೋದನ್ನ ತಮ್ಮ ಮುಖಾಂತರ ನಾನು ಸಾಗರದ ಜನರಿಗೆ ಗಮನ ಸೆಳೀಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಅಂತಂದ್ರೆ ಎರಡು ವಿಷಯ ನೀವು ಗಮನಿಸಿ. ಅವರ ಹೇಳಿರೋ ಮಾಹಿತಿ ಪ್ರಕಾರ, ಅವರ ಅಧಿಕಾರಿಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ 5,20,000 ಹೆಕ್ಟೇರು ಕೃಷಿ ಹಾಳಾಗಿದೆ ಅತಿಯಾದ ಮಳೆಯಿಂದ ಅಂತಕ್ಕಂಥದ್ದು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ಸಮಯದಲ್ಲಿ 550 ಕೋಟಿನ ಅನೌನ್ಸ್ ಮಾಡಿದ್ದಾರೆ. ನೀವೇ ಲೆಕ್ಕ ಹಾಕಿ, ಒಂದು ಹೆಕ್ಟೇರ್ಗೆ 1,000 ರೂಪಾಯಿ ಸಿಗುತ್ತೆ. ಅಂದರೆ ಒಂದು ಎಕರೆಗೆ ಎಷ್ಟಾಯಿತು? 400 ರೂಪಾಯಿ ಸಿಗುತ್ತೆ. ಇವರು ಒಬ್ಬ 20 ಗುಂಟೆಗೆ 30,000 ರಿಂದ 40,000 ಖರ್ಚಾದರೆ ಒಂದು ಎಕರೆಗೆ 80,000, 60-70 ಸಾವಿರ ಖರ್ಚಾಗಿರುತ್ತೆ. 1,000 ರೂಪಾಯಿ ತಗೊಂಡು ರೈತ ಬದುಕದಂಗೆ ಯಾಕೆ ಸರ್ಕಾರ ಈ ರೀತಿ ಆಲೋಚನೆ ಮಾಡ್ತದೆ? ರೈತರ ಬಗ್ಗೆ ಯಾಕಷ್ಟು ತಾತ್ಸಾರ, ನಿರ್ಲಕ್ಷ್ಯ? ಇದೇನು ಅವ್ರ ಬಗ್ಗೆ ಅವರು ಕಷ್ಟಪಟ್ಟು ದುಡಿಲಿಲ್ಲ ಅಂದರೆ ನಾವು ಯಾರು ನಿಂತ್ಕೊಂಡು ಮಾತಾಡೋಕ್ಕೆ ಆಗಲ್ಲ. ಆ ಅಂತಃಕರಣವನ್ನು ಹಿಂದಿನ ಕಾಂಗ್ರೆಸ್ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಆಲೋಚನೆ ಮಾಡಬೇಕು ಅಂತ ನಾನು.
ಮಲೆನಾಡ ಭಾಗದ ಸಣ್ಣ ಹಿಡುವಳಿದಾರರ ಹಿತ ಕಾಯಲು.